ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. SIT ಅಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಆದರೆ ಅತ್ಯಂತ ಗೌಪ್ಯವಾಗಿ ತನಿಖೆಯನ್ನು ಮುಂದುವರಿಸಿದ್ದಾರೆ. ಹೀಗಾಗಿ ಯಾವುದೇ ವಿಚಾರವೂ ಕೂಡ ಬಹಿರಂಗಗೊಳ್ತಾ ಇಲ್ಲ. ಯಾವ ಆಂಗಲ್ ನಲ್ಲಿ ತನಿಖೆ ಮಾಡ್ತಾ ಇದ್ದಾರೆ, ತನಿಖೆಯ ಸಂದರ್ಭದಲ್ಲಿ ಯಾವೆಲ್ಲ ವಿಚಾರಗಳು ಪ್ರಸ್ತಾಪ ಆಗ್ತಿದೆ, ಯಾವುದೂ ಕೂಡ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ಬರ್ತಿರುವಂತಹ ಸುದ್ದಿ ಅಂತೆಕಂತೆ ಊಹಾಪೋಹ ಗೊಂದಲದ ಸುದ್ದಿಗಳು ಯಾವುದೂ ಕೂಡ ಅಧಿಕೃತವಾದಂಥ ಸುದ್ದಿಯಲ್ಲ. SIT ಅಧಿಕಾರಿಗಳು ತನಿಖೆಯನ್ನು ಮುಗಿಸಿ ವರದಿ ಕೊಡುವವರೆಗೂ ಕೂಡ ಕಾಯಲೇಬೇಕು. ಆಗ ಮಾತ್ರ ನಮಗೊಂದಷ್ಟು ಅಧಿಕೃತವಾದಂಥ ಸುದ್ದಿ ಸಿಗೋದಿಕ್ಕೆ ಸಾಧ್ಯ. ಸದ್ಯಕ್ಕೆ ಮಾಧ್ಯಮಗಳ ವರದಿಯ ಪ್ರಕಾರ ಈ ಚಿನ್ನಯ್ಯ ಸುಳ್ಳು ಹೇಳಿದ್ದಾನೆ, ತಪ್ಪೊಪ್ಪಿಕೊಂಡಿದ್ದಾನೆ, ಆತನ ಹಿಂದೆ ಷಡ್ಯಂತ್ರವನ್ನು ರೂಪಿಸಲಾಗಿದೆ ಎನ್ನುವ ರೀತಿ ವರದಿ ಬರ್ತಾ ಇದೆ. ಆದರೆ ಆ ವರದಿ ಎಷ್ಟರ ಮಟ್ಟಿಗೆ ಕನ್ಫರ್ಮ್, ಅಧಿಕೃತ ಎನ್ನುವಂಥ ಸಂಗತಿಯೂ ಕೂಡ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ಬಹಿರಂಗವಾಗಿ ಕಾಣ್ತಿರುವಂತ ಒಂದು ವಿಚಾರ ಅಂದ್ರೆ, ಈ ಸಾಕ್ಷಿದಾರ ಅಂತ ಯಾರನ್ನ ಕರಿತಾ ಇದ್ವಿ ಚಿನ್ನಯ್ಯ, ಆತನನ್ನ ಸದ್ಯ SIT ಅಧಿಕಾರಿಗಳು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಆತನನ್ನ ತಮ್ಮ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಯಾವ ಕಾರಣಕ್ಕಾಗಿ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಆ ಮಾಹಿತಿಯು ಕೂಡ ಅಧಿಕೃತವಾಗಿ ಗೊತ್ತಾಗ್ತಾ ಇಲ್ಲ. ಒಂದಷ್ಟು ಮಾಧ್ಯಮಗಳಲ್ಲಿ ವರದಿಯು ಕೂಡ ಬಿತ್ತರವಾಗಿತ್ತು. ಆತನನ್ನ A1 ಆರೋಪಿಯಾಗಿಸಲಾಗಿದೆ, ಜೊತೆಗೆ ಒಂದಷ್ಟು ಸೆಕ್ಷನ್ಗಳನ್ನು ಕೂಡ ಸೇರಿಸಲಾಗಿದೆ ಎನ್ನುವಂತ ರೀತಿಯಲ್ಲಿ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯದಲ್ಲೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ, ಕೋರ್ಟ್ನಲ್ಲೂ ಕೂಡ ಆ ಮಾಹಿತಿಯನ್ನ ಗೌಪ್ಯವಾಗಿ ಇರಿಸಲಾಗಿದೆ. ಹೀಗಾಗಿ ಇಲ್ಲಿಯವರೆಗೆ ಬರ್ತಿರುವಂತ ಎಲ್ಲ ಮಾಹಿತಿಯೂ ಕೂಡ ಅಧಿಕೃತವಲ್ಲ. ಒಂದಷ್ಟು ದಿನಗಳ ಕಾಲ ನಾವೆಲ್ಲರೂ ಕೂಡ ಕಾಯಲೇಬೇಕು. ಅದರ ಆಚೆಗೆ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ, ಅದು ಏನೇನು ಅಂತ ಗಮನಿಸ್ತಾ ಹೋಗೋಣ. ಸದ್ಯಕ್ಕೆ SIT ತನಿಖೆಗೆ ಸಂಬಂಧಪಟ್ಟಾಗ ಒಂದಷ್ಟು ಆಕ್ಷೇಪ ಕೇಳಿ ಬರ್ತಾ ಇತ್ತು. ಒಂದಷ್ಟು ಮಂದಿ ಬಿಜೆಪಿ ನಾಯಕರು, ಒಂದಷ್ಟು JDS ನಾಯಕರು ಕೂಡ ಈಗ ಸೇರ್ಪಡೆಗೊಂಡಿದ್ದಾರೆ. ಜೊತೆಗೆ ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ಒಂದಷ್ಟು ನಾಯಕರು ಕೂಡ SIT ತನಿಖೆ ಮುಂದುವರಿಯುವಂತ ಅವಶ್ಯಕತೆ ಇಲ್ಲ, SIT ತನಿಖೆಯನ್ನ ಇಲ್ಲಿಗೆ ನಿಲ್ಲಿಸಬೇಕು ಎನ್ನುವ ರೀತಿಯಲ್ಲಿ ವಾದವನ್ನ ಮಂಡಿಸ್ತಾ ಇದ್ರು. ಅದೇ ರೀತಿಯಾಗಿ ಒಂದಷ್ಟು ಸುದ್ದಿಯೂ ಕೂಡ ಬರ್ತಾ ಇತ್ತು, SIT ತನಿಖೆ ಸ್ವಲ್ಪ ದಿನಗಳಲ್ಲೇ ಮುಕ್ತಾಯಗೊಳ್ಳುತ್ತೆ ಎನ್ನುವಂತ ರೀತಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡಿದ್ರು. ಅವರ ಮುಂದೆಯೂ ಕೂಡ ಮಾಧ್ಯಮದವರು ಅದೇ ಪ್ರಶ್ನೆಯನ್ನ ಮುಂದಿಟ್ಟಾಗ, ತನಿಖೆಗೆ ಯಾವುದೇ ಕಾರಣಕ್ಕೂ ಮಿತಿ ಇಲ್ಲ, ನಾವು ಸಮಯವನ್ನ ನಿಗದಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಹಾಗೆ SIT ಅಧಿಕಾರಿಗಳಿಗೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಯಾರಿಂದಲೂ ಕೂಡ ಹೇಳೋದಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಆದಷ್ಟು ಬೇಗ ವರದಿಯನ್ನ ಕೊಡಿ ಅಂತ ಹೇಳಿದ್ದೇವೆ ಹೊರತಾಗಿ ಇದೇ ಆಂಗಲ್ ನಲ್ಲಿ ತನಿಖೆಯನ್ನ ಮಾಡಬೇಕು, ಇಷ್ಟೇ ದಿನಗಳ ಕಾಲ ತನಿಖೆಯನ್ನ ಮಾಡಬೇಕು, ಇಲ್ಲಿಗೆ ತನಿಖೆಯನ್ನ ನಿಲ್ಲಿಸಬೇಕು ಅಂತ ನಾವೆಲ್ಲೂ ಕೂಡ ಹೇಳಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಆಗ ಮಾಧ್ಯಮದವ್ರು ಮತ್ತೊಮ್ಮೆ ಮರುಪ್ರಶ್ನೆಯನ್ನ ಹಾಕ್ತಾರೆ, ಯಾಕೆ SIT ತನಿಖೆಯನ್ನ ಈ ರೀತಿಯ ಮುಂದುವರಿಸೋದ್ರಿಂದ ಪ್ರಯೋಜನ ಏನು ಎನ್ನುವ ರೀತಿಯಲ್ಲಿ. ಆಗ ಪರಮೇಶ್ವರ್ ಅವರು ಹೇಳ್ತಾರೆ, ಕೇವಲ ಯಾವುದೋ ಒಂದು ದಿಕ್ಕಿನಲ್ಲಿ ಮಾತ್ರ ತನಿಖೆ ನಡೆಯೋದಿಲ್ಲ, ಎಲ್ಲಾ ರೀತಿಯಲ್ಲೂ ಕೂಡ ವಿಸ್ತೃತವಾಗಿ ತನಿಖೆ ನಡೆಯುತ್ತೆ, ಒಂದಷ್ಟು ಮಾಹಿತಿ ಮುಂದಿನ ದಿನಗಳಲ್ಲಿ ಹೊರಗಡೆ ಬರುತ್ತೆ ಎನ್ನುವಂತ ರೀತಿಯಲ್ಲಿ ಹೇಳಿದ್ರು. ಅಲ್ಲಿಗೆ ಒಂದು ವಿಚಾರವಂತೂ ಸ್ಪಷ್ಟ, SIT ತನಿಖೆ ಈಗ ಮುಗಿದು ಹೋಗುತ್ತೆ, ನಾಳೆ ಮುಗಿದು ಹೋಗುತ್ತೆ ಎನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತಲ್ಲ, ಆ ರೀತಿಯಾಗಿ ಆಗೋದಿಲ್ಲ. SIT ತನಿಖೆ ಇನ್ನಷ್ಟು ವಿಸ್ತೃತವಾಗಿ ನಡೀತಾ ಹೋಗುತ್ತೆ. ಸಾಕಷ್ಟು ವಿಚಾರಗಳು SIT ತನಿಖೆಯ ಸಂದರ್ಭದಲ್ಲಿ ಮುನ್ನೆಲೆಗೆ ಬರುವಂತ ಎಲ್ಲ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಆದರೆ ಒಂದಷ್ಟು ಮಂದಿಗೆ SIT ತನಿಖೆ ಮುಂದುವರಿಯೋದು ಬೇಡ ಎನ್ನುವಂಥ ಅಭಿಪ್ರಾಯಗಳೆಲ್ಲವೂ ಕೂಡ ಇದೆ. ಅದು ಅವರವರಿಗೆ ಬಿಟ್ಟಿರುವಂತ ವಿಚಾರ. ಅದರ ಆಚೆಗೆ ಇದೀಗ ಮತ್ತೊಂದು ಸುದ್ದಿ ಬರ್ತಾ ಇದೆ. ಡೆಕ್ಕನ್ ಹೆರಾಲ್ಡ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಬಿತ್ತರಿಸಲಾಗಿದೆ. ಜೊತೆಗೆ ಬೇರೆ ಬೇರೆ ಒಂದಷ್ಟು ಮಾಧ್ಯಮಗಳಲ್ಲೂ ಕೂಡ ಈ ವರದಿ ಬಿತ್ತರ ಆಗಿದೆ. ಅದೇನಪ್ಪಾ ಅಂದ್ರೆ SIT ತನಿಖೆ ಇನ್ನಷ್ಟು ವಿಸ್ತರಣೆ ಆಗ್ತಾ ಇದೆ, ಇನ್ನು ಬೇರೆ ಬೇರೆ ಆಂಗಲ್ಗಳಲ್ಲೂ ಕೂಡ SIT ತನ್ನ ತನಿಖೆಯನ್ನ ಮುಂದುವರಿಸಲಿದೆ ಅಂತ ಹೇಳಿ. ಆರಂಭದಲ್ಲಿ SIT ತನಿಖೆ ಹೇಗೆ ನಡೀತಾ ಇತ್ತು ಅಂದ್ರೆ, ಈ ಚಿನ್ನಯ್ಯನ್ನ ಪ್ರಮುಖವಾಗಿಟ್ಕೊಂಡು ಅಥವಾ ಆತ ಶವವನ್ನು ಹೂತಿದ್ದೇನೆ ಎನ್ನುವಂಥ ವಿಚಾರವನ್ನ ಹೇಳಿದ್ನಲ್ಲ, ಸಮಾಧಿ ಶೋಧ ಅಂತದೆಲ್ಲವೂ ಕೂಡ ನಡೀತು. ಆಗಲೇ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು, SIT ತನಿಖೆ ಅದಕ್ಕೆ ಮಾತ್ರ ಸೀಮಿತ ಅಲ್ಲ, ಅದರ ಆಚೆಗೂ ಕೂಡ ನಡೆಯುತ್ತೆ ಅಂತ. ಈಗ ಗೊತ್ತಾಗ್ತಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ಹೆಚ್ಚು ಕಡಿಮೆ 7 ವರ್ಷಗಳ ಹಿಂದೆ ಕಾಂಗ್ರೆಸ್ನ ನಾಯಕ ಆಗಿರುವಂತಹ ಹಾಗೆ ಮಾಜಿ ಸಂಸದರು ಕೂಡ ಆಗಿರುವಂತಹ ಉಗ್ರಪ್ಪನವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಆ ಸಮಿತಿ ಈ ಬೆಳ್ತಂಗಡಿ ಭಾಗಕ್ಕೆ ಬಂದ ಸಂದರ್ಭದಲ್ಲಿ ಅಚ್ಚರಿಯನ್ನು ವ್ಯಕ್ತಪಡಿಸಿತ್ತು. ಯಾಕಂದ್ರೆ ಆ ಭಾಗದಲ್ಲಿ, ಅದರಲ್ಲೂ ಕೂಡ Dharmasthala ಪರಿಸರದಲ್ಲಿ ಸಾಕಷ್ಟು ಮಂದಿ ನಾಪತ್ತೆ ಆಗಿದ್ರು. ಮಹಿಳೆಯರು, ಮಕ್ಕಳು, ಪುರುಷರು ಎಲ್ಲರೂ ಕೂಡ ನಾಪತ್ತೆ ಆಗಿದ್ರು. ಸಾಕಷ್ಟು ಅಸಹಜ ಸಾವಾಗಿತ್ತು, ಅಸ್ವಾಭಾವಿಕ ಸಾವು ಕೂಡ ಆಗಿತ್ತು. ಹಾಗೆ ಕೇರಳ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಅಲ್ಲಿಗೆ ಬಂದಂತವರು ಕೂಡ ನಾಪತ್ತೆ ಆಗಿದ್ರು. ಅದೆಲ್ಲವನ್ನು ಕೂಡ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿತ್ತು. ಹೆಚ್ಚು ಕಡಿಮೆ 5,000 ಪುಟಗಳ ವರದಿ. ಅಷ್ಟು ಮಾತ್ರ ಅಲ್ಲ, ಆ ಸಮಿತಿಯ ಸದಸ್ಯರು ಕೂಡ ಆಗ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ರು. ರಾಜ್ಯದ ಬೇರೆ ಭಾಗಗಳಲ್ಲಿ ಯಾಕೆ ಈ ಪರಿಯಾಗಿ ನಾಪತ್ತೆ ಆಗೋದಿಲ್ಲ, ಅಥವಾ ಬೇರೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಯಾಕೆ ಈ ಪರಿಯಾದಂತಹ ಅಸಹಜ ಸಾವು ಅಥವಾ ಅಸ್ವಾಭಾವಿಕ ಸಾವುಗಳು ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ಅಚ್ಚರಿಯನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಆ ಸಂದರ್ಭದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ರು ಅಧಿಕಾರಿಗಳಿಗೆ, ಅವರಿಗೆ ಪ್ರಶ್ನೆಯನ್ನು ಕೂಡ ಮಾಡಲಾಗಿತ್ತು ಆ ಸಮಿತಿಯ ಮೂಲಕ. ಅದಾದ ಬಳಿಕ ಆ ಸಮಿತಿ ಒಂದು ಶಿಫಾರಸನ್ನು ಕೂಡ ಮಾಡಿತ್ತು. ಈ ರೀತಿಯಾಗಿ ಸಾಕಷ್ಟು ಮಂದಿ ನಾಪತ್ತೆಯಾಗಿದ್ದಾರೆ, ಅದಕ್ಕೋಸ್ಕರ ಒಂದು ವಿಶೇಷವಾದಂತಹ ಪೊಲೀಸ್ ಪಡೆಯನ್ನು ರಚನೆ ಮಾಡಬೇಕು ಅಂತ ಹೇಳಿ ಅವರು ಅದಾದ ಬಳಿಕ ವರದಿಯನ್ನು ಕೂಡ ರಾಜ್ಯ ಸರ್ಕಾರದ ಮುಂದಿಟ್ಟಿದ್ರು. ಆದ್ರೆ ಅದಾದ ನಂತರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಕ್ರಿಯೆಗಳು ಕೂಡ ಆಗಿರಲಿಲ್ಲ. SIT ತನಿಖೆಗೆ ವಹಿಸುವಂತ ಸಂದರ್ಭದಲ್ಲಿ ಅದನ್ನು ಕೂಡ ಗಮನದಲ್ಲಿ ಇರಿಸಿಕೊಂಡು SIT ತಂಡವನ್ನ ರಚನೆ ಮಾಡಿ SIT ತನಿಖೆಗೂ ಕೂಡ ಸೂಚನೆಯನ್ನು ಕೊಡಲಾಗಿತ್ತು. ಈಗ SIT ಅಧಿಕಾರಿಗಳು ಆ 7 ವರ್ಷಗಳ ಹಿಂದಿನ ಉಗ್ರಪ್ಪನವರ ಸಮಿತಿ ಒಂದು ವರದಿಯನ್ನ ಕೊಟ್ಟಿತ್ತಲ್ಲ, ಅದನ್ನು ಕೂಡ ತಮ್ಮ ತನಿಖೆಗೆ ಇನ್ಕ್ಲೂಡ್ ಮಾಡಿಕೊಂಡು ಇದೀಗ ತನಿಖೆಯನ್ನ ವಿಸ್ತರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರ್ಯಾರು ನಾಪತ್ತೆಯಾಗಿದ್ದಾರೆ, ಯಾವ್ಯಾವ ಅಸಹಜ ಸಾವಾಗಿದೆ, ಅಸ್ವಾಭಾವಿಕ ಸಾವಾಗಿದೆ, ಆ ಆಂಗಲ್ ಅಲ್ಲೂ ಕೂಡ ಇದೀಗ ತನಿಖೆ ಮುಂದುವರಿತಾ ಹೋಗುತ್ತೆ. ಅಂದರೆ SIT ತನಿಖೆ ಇನ್ನಷ್ಟು ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಇನ್ನಷ್ಟು ಬೇರೆ ಬೇರೆ ಆಂಗಲ್ಗಳಲ್ಲೂ ಕೂಡ ಇದೀಗ ತನಿಖೆ ನಡೀತಾ ಹೋಗುತ್ತೆ. ಕೇವಲ ಈ ಸಮಾಧಿ ಶೋಧಕ್ಕೆ ಮಾತ್ರ ಈ ತನಿಖೆ ಸೀಮಿತ ಆಗೋದಿಲ್ಲ ಎನ್ನುವಂತ ಸಂಗತಿ ಗೊತ್ತಾಗ್ತಿದೆ. ಈ ಚಿನ್ನಯ್ಯ ಹೇಳಿದ್ದು ಸುಳ್ಳು ಸತ್ಯಾನೋ ಮುಂದಿನ ದಿನಗಳು ಗೊತ್ತಾಗಬೇಕು. ನಿಜವಾಗ್ಲೂ ಆತ ಸುಳ್ಳು ಹೇಳಿದ್ರೆ ಆತನಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕಾಗತ್ತೆ. ಯಾಕಂದ್ರೆ ಸರ್ಕಾರದ ಹಣ ವ್ಯರ್ಥ, ಅಧಿಕಾರಿಗಳ ಸಮಯ ವ್ಯರ್ಥ, ಅದರ ಆಚೆಗೆ ಇಡೀ ಸಮಾಜದಲ್ಲಿ ಒಂದು ಗೊಂದಲ, ಅಶಾಂತಿ ನಿರ್ಮಾಣ ಎಲ್ಲವೂ ಕೂಡ ಆಗಬಿಟ್ಟಿತ್ತು. ಆತನ ಹಿಂದೆ ನಿಜಕ್ಕೂ ಯಾರಾದರೂ ಷಡ್ಯಂತ್ರವನ್ನು ರೂಪಿಸಿದ್ರೆ ಅವರಿಗೂ ಕೂಡ ಅತ್ಯಂತ ಕಠಿಣ ಶಿಕ್ಷೆ ಆಗಲೇಬೇಕು. ಆದರೆ ಅದರ ಆಚೆಗೆ ಬೇರೆ ಬೇರೆ ಆಂಗಲ್ಗಳಲ್ಲಿ ತನಿಖೆ ನಡೀಬಾರ್ದು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ತನಿಖೆ ನಡೀಲೇಬೇಕಾಗತ್ತೆ. ಜೊತೆಗೆ ಸೌಜನ್ಯ ಪ್ರಕರಣ, ಪದ್ಮಲತಾ ಪ್ರಕರಣ, ಆನೆ ಮಾವುತ ಹಾಗೆ ಸಹೋದರಿಯ ಪ್ರಕರಣ, ವೇದವಲ್ಲಿ ಪ್ರಕರಣ, ಈ ರೀತಿಯಾಗಿ ಸಾಕಷ್ಟು ಪ್ರಕರಣಗಳು ಕೂಡ ಇದ್ದಾವೆ. ಆ ವಿಚಾರಗಳು ಕೂಡ ತನಿಖೆ ಸಂದರ್ಭದಲ್ಲಿ ಇನ್ಕ್ಲೂಡ್ ಆಗುತ್ತಾ ಏನು ಎತ್ತ ಅಂತ ಕಾದು ನೋಡಬೇಕಾಗಿದೆ. ಒಂದಂತೂ ಸ್ಪಷ್ಟ, SIT ತನಿಖೆ ಇನ್ನಷ್ಟು ವಿಸ್ತರಣೆ ಆಗ್ತಾ ಇದೆ. ಅದರ ಆಚೆಗೆ ಇದೀಗ ಮತ್ತೊಂದು ವಿಚಾರವೂ ಕೂಡ ಮುನ್ನೆಲೆಗೆ ಬಂದಿದೆ. ಅದೇನಪ್ಪಾ ಅಂದ್ರೆ, ಹೋರಾಟಗಾರರಾಗಿರುವಂತಹ ಗಿರೀಶ್ ಮಟ್ಟಣ್ಣನವರು SIT ಅಧಿಕಾರಿಗಳಿಗೆ ಒಂದು ಇಮೇಲ್ ಅನ್ನ ಮಾಡಿದ್ರು. ನನ್ನ ಹತ್ರ ಒಂದಷ್ಟು ದಾಖಲೆಗಳಿದೆ, ನಿಮಗೆ ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಇಮೇಲ್ಗೆ ಸ್ಪಂದಿಸಿ ದಾಖಲೆಯನ್ನು ಕೊಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡಲಾಗಿತ್ತು. ಅದಾದ ಬಳಿಕ ಗಿರೀಶ್ ಮಟ್ಟಣ್ಣನವರು ಹೋಗಿ ಒಂದು 500 ಪುಟಗಳ ದಾಖಲೆಯನ್ನ SIT ಅಧಿಕಾರಿಗಳ ಮುಂದೆ ಇರಿಸಿದ್ದಾರೆ. ಏನ್ ದಾಖಲೆ ಅಂದ್ರೆ, 1994ರಿಂದ 2014ರವರೆಗೆ RTI ನಡಿ ಒಂದಷ್ಟು ಮಾಹಿತಿಯನ್ನು ಪಡೆಯಲಾಗಿತ್ತು. ಆ ಪರಿಸರದಲ್ಲಿ ಎಷ್ಟು ಅಸಹಜ ಸಾವು ಅಥವಾ ಅಸ್ವಾಭಾವಿಕ ಸಾವುಗಳಾಗಿದೆ, ಹಾಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಅಲ್ಲಿ ದಫನ್ ಮಾಡಿದ್ರ ಅಥವಾ ದಹನ ಕ್ರಿಯೆ ಮಾಡಿದ್ರ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ದಾಖಲೆಯನ್ನು ಪಡೆದುಕೊಳ್ಳಲಾಗಿತ್ತು. ಆದರೆ ಇದೀಗ ಆ ದಾಖಲೆಗಳಿಗೆ ಸಂಬಂಧಪಟ್ಟ ಹಾಗೆ ಆರೋಪವನ್ನು ಮಾಡಲಾಗ್ತಾ ಇದೆ ಗ್ರಾಮ ಪಂಚಾಯಿತಿಯವರ ಮೇಲೆ. ಆ ಆರೋಪ ಎಷ್ಟರ ಮಟ್ಟಿಗೆ ಸತ್ಯ ನಾವು ಸುಳ್ಳು, ನಾವು ಅದು ಯಾವುದನ್ನು ಕೂಡ ಜಡ್ಜ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದೇ ಸತ್ಯ ಇದೇ ಸುಳ್ಳು ಎನ್ನುವಂಥ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಾಗ SIT ತನಿಖೆಯನ್ನು ಮಾಡಿ ಯಾವ ಸತ್ಯ ಯಾವ ಸುಳ್ಳು ಅನ್ನೋದನ್ನ ಬಹಿರಂಗಗೊಳಿಸಬೇಕಾಗತ್ತೆ. ಆದ್ರೆ ಈಗ ಆರೋಪ ಏನಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಾಗ ಇವತ್ತೊಂದಷ್ಟು ಬೆಳವಣಿಗೆ ಕೂಡ ಆಗಿದೆ. ಆರೋಪ ಏನಪ್ಪಾ ಅಂದ್ರೆ, ಆ ದಾಖಲೆಗಳನ್ನೇ ಫೋರ್ಜರಿ ಮಾಡಲಾಗಿದೆ ಅಥವಾ ನಕಲಿ ದಾಖಲೆಯನ್ನು ಸೃಷ್ಟಿಸಲಾಗಿದೆ ಎನ್ನುವಂತ ಆರೋಪ. ಉದಾಹರಣೆ ಹೇಳ್ತಾ ಹೋಗ್ತೀನಿ ಹೇಗೆ ಅಂತ ಹೇಳಿ. ಯಾವುದೋ ಒಂದು ಶವ ಸಿಕ್ತು ಅಂತ ಇಟ್ಕೊಳ್ಳಿ, ಅದರ ದಹನ ಕ್ರಿಯೆಯನ್ನ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಈ ದಹನ ಕ್ರಿಯೆಯನ್ನ ಮಾಡಿದಂಥವರಿಗೆ ಅಥವಾ ಹೆಣವನ್ನ ಹೂತಂತವರಿಗೆ ಈ ಹಣ ಎಲ್ಲವನ್ನು ಕೂಡ ಪೇ ಮಾಡಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟ ಒಂದು ವೋಚರ್ ಇರುತ್ತೆ. ಆದ್ರೆ ಏನಾಗಿದೆ ಅಂದ್ರೆ, ಸುದೀರ್ಘ ವರ್ಷ 94ರಿಂದ 2014, ಹೆಚ್ಚು ಕಡಿಮೆ ಒಂದು 20 ವರ್ಷಗಳ ಕಾಲ ಆ ವೋಚರ್ ಸೇಮ್ ಹ್ಯಾಂಡ್ ರೈಟಿಂಗ್ ನಲ್ಲಿ ಇದೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಸೇಮ್ ಹ್ಯಾಂಡ್ ರೈಟಿಂಗ್ ನಲ್ಲಿ ಇರುವಂತಹ ಕಾರಣಕ್ಕಾಗಿ, ಅಂದ್ರೆ ಬೇರೆ ಬೇರೆಯವರೆಲ್ಲರೂ ಕೂಡ ಅಲ್ಲಿ ಕೆಲಸವನ್ನ ಮಾಡಿರ್ತಾರೆ ಆ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ, ಆದ್ರೆ ಸೇಮ್ ಹ್ಯಾಂಡ್ ರೈಟಿಂಗ್ ಇರೋದಕ್ಕೆ ಹೇಗೆ ಸಾಧ್ಯ ಎನ್ನುವಂತ ಪ್ರಶ್ನೆಯನ್ನ ಮುಂದಿಡಲಾಗ್ತಾ ಇದೆ. ಜೊತೆಗೆ ಬೇರೆ ಬೇರೆ ವರ್ಕರ್ಸ್ ಎಲ್ಲರೂ ಕೂಡ ಅಲ್ಲಿ ಹೆಣವನ್ನ ಹೂಳುವಂತ ಕೆಲಸವನ್ನ ಮಾಡಿದ್ದಾರೆ, ಪೌರ ಕಾರ್ಮಿಕರು ಅಥವಾ ಹೆಣವನ್ನ ಹೂಳುವಂಥವ್ರು. ಆದ್ರೆ ಸಿಗ್ನೇಚರ್ ಇದೆಯಲ್ಲ, ಅದೆಲ್ಲವೂ ಕೂಡ ಸೇಮ್ ಹ್ಯಾಂಡ್ ರೈಟಿಂಗ್ ನಲ್ಲೇ ಇದೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಹೆಣ ಹೊತ್ತಂತ ಒಬ್ಬ ಎ ಮತ್ತೊಬ್ಬ ಬಿ ಮತ್ತೊಬ್ಬ ಸಿ ಆಗಿರ್ತಾನೆ ಅಂತ ಇಟ್ಕೊಳ್ಳಿ. ಎ ಬಿ ಸಿ ಇವರೆಲ್ಲರ ಸಹಿಯ ಹ್ಯಾಂಡ್ ರೈಟಿಂಗ್ ಸೇಮ್ ಇದೆ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಇಂಥದೊಂದು ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ಅವರಿಗೆ ಹಣವನ್ನ ಕೊಟ್ಟಿದ್ದಕ್ಕೆ ಒಂದು ಬಿಲ್ ಅನ್ನ ಸೃಷ್ಟಿ ಮಾಡಲಾಗಿರುತ್ತೆ ಅಥವಾ ಬಿಲ್ ಇರುತ್ತಲ್ಲ, ಆ ಬಿಲ್ ಹ್ಯಾಂಡ್ ರೈಟಿಂಗು ಹಾಗೆ ಸಹಿ ಮಾಡಿದಂಥವರ ಹ್ಯಾಂಡ್ ರೈಟಿಂಗ್, ಅಂದ್ರೆ ಹೆಣವನ್ನು ಹೂತಂತವ್ರು ಸಹಿ ಮಾಡಿರ್ತಾರಲ್ಲ ಅವರ ಹ್ಯಾಂಡ್ ರೈಟಿಂಗ್ ಮತ್ತೆ ಆ ಬಿಲ್ ಅನ್ನ ರೂಪಿಸಿರ್ತಾರಲ್ಲ ಅವರ ಹ್ಯಾಂಡ್ ರೈಟಿಂಗ್ ಸೇಮ್ ಇದೆ ಎನ್ನುವಂತ ಆರೋಪವೂ ಕೂಡ ಈ ಹಂತಕ್ಕೆ ಕೇಳಿ ಬರ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು SIT ಅಧಿಕಾರಿಗಳು ಸದ್ಯ ಕೆಲಸವನ್ನ ಮಾಡ್ತಿರುವಂತ ಪಂಚಾಯಿತಿಯ PDO ಹಾಗೆ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಕೊಟ್ಟು ಅವರಿಂದಲೂ ಕೂಡ ದಾಖಲೆಯನ್ನ ತರಿಸಿಕೊಂಡು ಪರಿಶೀಲನೆಯನ್ನ ಮಾಡಿದ್ದಾರೆ. ಅಂದ್ರೆ ಹೋರಾಟಗಾರರು ಕೊಟ್ಟಿರುವಂತಹ ದಾಖಲೆ ಹಾಗೆ ಈ ದಾಖಲೆ ಸಾಮ್ಯತೆ ಇದೆಯಾ, ಏನ್ ಕತೆ, ಯಾವ್ದಾದ್ರು ವ್ಯತ್ಯಾಸ ಇದೆಯಾ, ಅದರ ಪರಿಶೀಲನೆಯನ್ನು ಕೂಡ ಇವತ್ತು ಮಾಡಲಾಗಿದೆ. ಅದೇ ರೀತಿಯಾಗಿ ಮತ್ತೊಂದು ಆರೋಪ ಅಲ್ಲಿ ಕೇಳಿ ಬಂದಿರೋದೇನಪ್ಪಾ ಅಂದ್ರೆ, ಈ ಸಾಕಷ್ಟು ಅಸಹಜ ಹಾಗೆ ನಾಪತ್ತೆ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಸಾಕಷ್ಟು ಮಂದಿ ನಾಪತ್ತೆ ಆಗಿದ್ದಾರೆ, ಆದ್ರೆ ಆ ನಾಪತ್ತೆ ಆದಂಥವರು ಪತ್ತೆ ಆಗದಂತ ಪ್ರಕರಣ ಅಂತ ಹೇಳಿ ಅಲ್ಲಿಗೆ ಮುಗಿಸ್ಬಿಟ್ಟಿದ್ದಾರೆ, ಸರಿಯಾದಂಥ ತನಿಖೆ ಆಗಿಲ್ಲ, ಪೊಲೀಸರ ನಿರ್ಲಕ್ಷ್ಯ, ಬೇಜವಾಬ್ದಾರಿತನ ಇದೆ ಎನ್ನುವಂತ ಆರೋಪಗಳನ್ನ ಸದ್ಯ ಮಾಡಲಾಗ್ತದೆ ದಾಖಲೆಯನ್ನ ಮುಂದಿಟ್ಕೊಂಡು. ಅದೇ ಪ್ರಕಾರವಾಗಿ ಉದಾಹರಣೆಯನ್ನ ಕೊಡ್ತಾ ಹೋಗೋದಾದ್ರೆ, ಬೆಳಿಗ್ಗೆ ಯಾವುದೋ ಒಂದು ಬಾಲಕಿಯ ಶವ ಸಿಕ್ತು ಅಂತ ಇಟ್ಕೊಳ್ಳಿ, ಸಂಜೆಯ ಸುಮಾರಿಗೆ ಹೆಣವನ್ನ ಹೂಳುವಂತ ಕೆಲಸವನ್ನ ಮಾಡಲಾಗಿದೆ. ಅಂದ್ರೆ ಆ ಬಾಲಕಿ ಯಾರು, ಏನು, ಎತ್ತ ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿಲ್ಲ. ಬೆಳಗ್ಗೆ ಸಿಕ್ಕಂತ ಶವವನ್ನ ಸಂಜೆಯೇ ದಹನವನ್ನ ಮಾಡಲಾಗಿದೆ ಅಥವಾ ಹೂಳುವಂತ ಕೆಲಸವನ್ನ ಮಾಡಲಾಗಿದೆ. ಯಾಕೆ ಅವ್ರು ಯಾರು, ಏನು, ಎತ್ತ ಅಂತ ಟ್ರೇಸ್ ಔಟ್ ಮಾಡುವಂತ ಕೆಲಸವನ್ನ ಮಾಡಿಲ್ಲ ಎನ್ನುವಂತ ಪ್ರಶ್ನೆಯನ್ನು ಕೂಡ ಮಾಡಲಾಗ್ತಾ ಇದೆ. ಹಾಗೆ ಸಾಕಷ್ಟು ವಿಚಾರ, ಬೇರೆ ಬೇರೆ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿ ಒಂದು 500 ಪುಟಗಳ ದಾಖಲೆಯನ್ನು ಕೊಟ್ಟಿದ್ರು. ಸದ್ಯ ಆ ದಾಖಲೆ ಪರಿಶೀಲನೆಯು ಕೂಡ SIT ಅಧಿಕಾರಿಗಳಿಂದ ನಡೀತಾ ಇದೆ. ಇದು ಇವತ್ತಾಗಿರುವಂತಹ ಮತ್ತೊಂದು ಬೆಳವಣಿಗೆ. ಅದರ ಆಚೆಗೆ ಈಗ ಚಿನ್ನಯ್ಯನ ಹಿನ್ನೆಲೆ ಎಲ್ಲವನ್ನು ಕೂಡ ಪರಿಶೀಲಿಸುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕಾನೂನು ಪ್ರಕ್ರಿಯೆ ಪ್ರಕಾರವಾಗಿ ಆತ ಎಲ್ಲೆಲ್ಲೂ ಹೋಗಿದ್ದ, ತಲೆಬುರುಡೆಯನ್ನು ಎಲ್ಲೆಲ್ಲಿ ತೆಗೆದುಕೊಂಡು ಹೋಗಿದ್ದ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಮಹಜರು ಮಾಡಬೇಕಾಗತ್ತೆ. ಸದ್ಯ Dharmasthala ಪರಿಸರದ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಮಹಜರು ಮಾಡಲಾಗ್ತಾ ಇತ್ತು. ಸದ್ಯ ಆತನನ್ನ ಕರ್ಕೊಂಡು ಬಂದು ಬೆಂಗಳೂರಲ್ಲೂ ಕೂಡ ಮಹಜರನ್ನ ಮಾಡಲಾಗಿದೆ. ಮತ್ತೋರ್ವ ಹೋರಾಟಗಾರಾಗಿರುವಂತಹ ಜಯಂತ್ ಟಿ ಮನೆಯಲ್ಲೂ ಕೂಡ ಇವತ್ತು ಮಹಜರು ಪ್ರಕ್ರಿಯೆಯನ್ನ ಮಾಡಲಾಗಿದೆ. ಅದಾದ ಬಳಿಕ ಜಯಂತ್ ಟಿ ಕೂಡ ಒಂದಷ್ಟು ಮಾಧ್ಯಮಗಳ ಜೊತೆ ಮಾತಾಡಿದ್ರು. ಆತನನ್ನು ನಾನು 3 ದಿನ ಮನೆಯಲ್ಲಿ ಕರ್ಕೊಂಡು ಬಂದಿದ್ದು ಹೌದು, ಆತನಿಗೆ ಊಟ ಹಾಕಿದ್ದು ಹೌದು, ಆತ ತಲೆಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದ, ದೆಹಲಿಗೆ ಹೋಗಿ ಅಲ್ಲಿ ಸುಪ್ರೀಂ ಕೋರ್ಟ್ ಕದ ತಟ್ಟೋದಿಕ್ಕೆ ನಾವು ಸಿದ್ಧತೆಯನ್ನ ಮಾಡಿಕೊಂಡಿದ್ದು ಕೂಡ ಹೌದು. ಈ ರೀತಿಯ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಾಗ ಅವರು ಕ್ಲಾರಿಟಿ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಮುಂದಿನ ಹಂತದಲ್ಲಿ ಆತ ಬೇರೆ ಇನ್ಯಾರಾದ್ರೂ ಮನೆಗೆ ಭೇಟಿ ಕೊಟ್ಟಿದ್ರೆ ಅವರ ಮನೆಯಲ್ಲೂ ಕೂಡ ಮಹಜರು ಮಾಡುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇದೆ. ಕಾನೂನು ಪ್ರಕ್ರಿಯೆ, ಆತನನ್ನು ಸ್ವಲ್ಪ ದಿನಗಳ ನಂತರ ಮತ್ತೊಮ್ಮೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಅಷ್ಟರೊಳಗಾಗಿ ಎಲ್ಲ ಪ್ರಕ್ರಿಯೆಗಳನ್ನು ಕೂಡ ಮುಗಿಸ್ಕೊಳ್ಬೇಕಾಗತ್ತೆ. ಸದ್ಯ ಯಾವ ಆಂಗಲ್ ಅಲ್ಲಿ ತನಿಖೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಆತ ಸುಳ್ಳು ಹೇಳಿದ್ದಾನೆ ಎನ್ನುವಂಥ ಆಂಗಲ್ನಲ್ಲೋ ಅಥವಾ ಬೇರೆ ಯಾವುದಾದ್ರೂ ಆಂಗಲ್ನಲ್ಲೋ ಅದು ಯಾವುದೂ ಕೂಡ ಗೊತ್ತಾಗ್ತಿಲ್ಲ. ಆತ ಏನಾದರೂ ಸುಳ್ಳು ಹೇಳಿದ್ರೆ ಅದು ಕೂಡ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ. ಇಲ್ಲ ಅಂತಾದ್ರೆ ಆತ ಮೊದಲು ಒಂದು ರೀತಿಯಲ್ಲಿ ಹೇಳಿಕೆ ಕೊಟ್ಟು ಅದಾದ ಬಳಿಕ ಏನಾದರೂ ಬೇರೆ ಬೇರೆ ಕಾರಣಗಳಿಗಾಗಿ ಉಲ್ಟಾ ಹೊಡೆದಿದ್ರೆ ಅಥವಾ ಯಾರಾದರೂ ಆತನನ್ನು ಹೆದರಿಸಿದ್ರೆ ಬೆದರಿಸಿದ್ರೆ ಅದು ಕೂಡ ಈಗ ಹೊರಗಡೆ ಬರಬೇಕಾಗತ್ತೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗ್ತಾ ಇದೆ. ನೋಡೋಣ ಮುಂದೆ ಇನ್ನೂ ಯಾವ್ಯಾವ ಬೆಳವಣಿಗೆಗಳಲ್ಲೂ ಕೂಡ ನಡೀತಾ ಹೋಗುತ್ತೆ ಅಂತ ಹೇಳಿ ನಾನು ಮತ್ತೆ ಮತ್ತೆ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡ್ತಿರೋದು ಅದನ್ನೇ. ನಿಜಕ್ಕೂ ಇಲ್ಲಿ ಏನಾದರೂ ಷಡ್ಯಂತ್ರ ನಡೆದಿದ್ದು ಹೌದು ಅಂತ ಆದ್ರೆ ನಿಜಕ್ಕೂ ಇಲ್ಲಿ ಧಾರ್ಮಿಕ ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿದ್ದು ಹೌದು ಅಂತಾದರೆ ಅವರ ವಿರುದ್ಧವೂ ಕೂಡ ಅತ್ಯಂತ ಕಠಿಣ ಕ್ರಮ ಆಗಬೇಕಾಗತ್ತೆ. ಯಾಕಂದರೆ ಇಡೀ ಸಮಾಜ ಅವರ ಬೆಂಬಲಕ್ಕೆ ನಿಂತಿತ್ತು, ಅವರ ಹೋರಾಟಕ್ಕೆ ಸಾಥನ್ನು ಕೊಟ್ಟಿತ್ತು. ಆದರೆ ಜನರ ಬೆಂಬಲವನ್ನು ಅವರೇನಾದರೂ ಮಿಸ್ಯೂಸ್ ಮಾಡ್ಕೊಂಡಿದ್ದು ಹೌದು ಅಂತಾದರೆ ಅವ್ರ ವಿರುದ್ಧ ಕ್ರಮ ಆಗಬೇಕು ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.